ಈಗ ನಾವು ಸರ್ಕಾರಕ್ಕೆ ಅಧಿಕಾರಿಗಳು ಕೊಡೋಂಥ ಮಾಹಿತಿ ಮೇಲೆ ನಾವು ಮಾತನಾಡ್ತೇವೆ. ಸೊ ಹಾಗಾಗಿ ಸರ್ಕಾರಕ್ಕೆ ಮಾಹಿತಿ ಕೊಡೋಂಥ ಸಂದರ್ಭದಲ್ಲಿ ಅಧಿಕಾರಿಗಳು ಏನು ಮಾಹಿತಿ ಕೊಡ್ತಾರೆ ಅದು ಸಂಗ್ರಹಿಸ್ಕೊಂಡು ಮಾತಾಡೋಂಥದ್ದು ಮತ್ತು ಮಾತು ಕಮಿಟ್ಮೆಂಟು. ಎಲ್ಲೋ ಒಂದು ಕಡೆ ಜಾನ್ವರಿ ಮತ್ತು ಫೆಬ್ರವರಿ ಎರಡೂ ತಿಂಗಳು ಕೊಟ್ಟಿಲ್ಲ ಅನ್ನೋದನ್ನು ಸ್ಪಷ್ಟೀಕರಣ ಮಾಡಿದ್ದಾರೆ ಅಂತ ಅನ್ಕೋತೀನಿ. ಅಂತ ಒಂದನೇದಾಗಿ ನಮ್ಮ ಸರ್ಕಾರ ಗ್ಯಾರಂಟಿಯ ಕಾರ್ಯಕ್ರಮದಲ್ಲಿ ಗೃಹಲಕ್ಷ್ಮಿಯ ಏನು ಮಾತು ಕೊಟ್ಟಿದ್ದೇವೆ ಅದರಂತೆ ಪ್ರತಿಯೊಬ್ಬರಿಗೂ ಕೊಡೋಂಥದ್ದನ್ನು ಮಾಡೇ ತೀರ್ತೇವೆ ಅನ್ನೋದನ್ನು ನೀವೆಲ್ಲ ನೋಡಿದ್ದೀರಿ, ಅದು ಮಾಡ್ತೇವೆ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೇನೆ ನಾನು.
ಸರ್, RTI ಮೂಲಕ ಇದನ್ನ ಮಾಹಿತಿಯನ್ನು ಹಾಕಿರ್ತಕ್ಕಂಥದ್ದು, ಅದರಲ್ಲಿ ಅಧಿಕಾರಿಗಳು ಸ್ಪಷ್ಟವಾಗಿ ಕೊಟ್ಟಿದ್ದಾರೆ, ಫೆಬ್ರವರಿ ಮಾರ್ಚ್ 2 ತಿಂಗಳನ್ನು ಕೊಟ್ಟಿಲ್ಲ, ಉಳಿದಂತೆ 2025ರ ಆರ್ಥಿಕ ವರ್ಷದಿಂದ ಕೊಟ್ಟಿದ್ದೀವಿ ಅನ್ನುವಂಥದ್ದು.
ನೋಡಿ, ನಮಗೆ ದೇವಸ್ಥಾನ ಇದ್ದಂಗೆ ಅಧಿವೇಶನ ನಡೆಯುವಂಥ ಸಂದರ್ಭ, ಯಾರೇ ತಪ್ಪು ಮಾಹಿತಿ ಕೊಟ್ಟರು ಅವ್ರ ಮೇಲೆ ಕ್ರಮ ಜರುಗಿಸ್ಬೇಕು. ಆ ಕಾರಣಕ್ಕೋಸ್ಕರ ಅಧಿಕಾರಿಗಳ ಮೇಲೆ ಕ್ರಮ ಜರುಗಿಸೋದನ್ನ ಸರ್ಕಾರ ಮಾಡುತ್ತೆ ಅಂತ ನಾನು ಭಾವಿಸ್ತೇನೆ.
ಸರ್, ಈಗ ನರೇಗಾ.
ಅಲ್ಲ, ಈಗ ಮಾಹಿತಿ ನಮ್ಮ ಮಂತ್ರಿಗಳಿಗೆ ಕೊಡೋಂಥದ್ದು ಅಧಿಕಾರಿಗಳು ಯಾವ ರೀತಿ ತಪ್ಪು ಮಾಡಿದ್ದಾರೆ ಅದನ್ನು ಪೂರ್ಣ ಒಂದು ತನಿಖೆ ಮಾಡಿ ಅದು ತಪ್ಪಾಗಿದ್ದಲ್ಲಿ ಅಧಿಕಾರಿಗಳು ಕ್ರಮ ಜರುಗಿಸ್ಬೇಕು ಅನ್ನೋದನ್ನು ಸಹ ನಾನು ಬಯಸ್ತೇನೆ.
ಡಾಕ್ಟರ್, ಈಗ ಬೆಳಗಾವಿ ಅಧಿವೇಶನ ನಡೀತಾ ಇದೆ. ಉತ್ತರ ಕರ್ನಾಟಕ ಭಾಗದ ಸಮಸ್ಯೆಗಳು ಚರ್ಚೆ ಆಗಬೇಕು ಅಂತ ಇಬ್ಬರು ಪಟ್ಟಿದ್ದಾರೆ ಕೆಲವರು. ಮತ್ತೊಂದು ಕಡೆ ಇವತ್ತು ಕೇಂದ್ರ ಸರ್ಕಾರದ ವಿರುದ್ಧ ರಾಜ್ಯ ಸರ್ಕಾರದ, ಅದು ರಾಜ್ಯ ಸರ್ಕಾರ ನಡೆಸಿರುವಂತ ಇಡೀ ಕಾಂಗ್ರೆಸ್ ಶಾಸಕರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಏನ್ ಮೆಸೇಜ್ ಪಾಸ್ ಮಾಡ್ತಾ ಇದ್ದಾರೆ?
ಒಂದು, ಇವತ್ತು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ MNREGA ಒಂದು ಪ್ರತಿಷ್ಠಿತವಾದಂಥ, ಇಡೀ ಜಗತ್ತೇ ನೋಡೋಂಥ, ಭಾರತ ದೇಶಕ್ಕೆ ಗ್ರಾಮಾಂತರ ಪ್ರದೇಶದಲ್ಲಿದ್ದಂಥ ರೈತರಿಗೆ ಅವರ ಬದುಕಿಗೆ ಪರ್ಯಾಯ ಮಾರ್ಗವಾಗಿ ಕೂಲಿಯ ಹಣವನ್ನು ಕೊಡಿಸೋಂಥ ಒಂದು ವಿಶೇಷವಾದಂಥ ಒಂದು ಯೋಜನೆ ಅದು. ಅದು UPA ಸರ್ಕಾರದಲ್ಲಿ ಸೋನಿಯಾ ಗಾಂಧಿ ಮೇಡಮ್ ಅವರು ಚೇರ್ಮನ್ ಆಗಿದ್ದಾಗ ಬಡವರ ಚಿಂತನೆಗೆ ಕಾಂಗ್ರೆಸ್ ಪಕ್ಷ ಮಾಡಿದಂಥ ಯೋಜನೆಗೆ ಇವತ್ತು ನಮ್ಮ BJPಯ ಕೇಂದ್ರ ಸರ್ಕಾರ ಏನು ಮಹಾತ್ಮ ಗಾಂಧಿ ಹೆಸರನ್ನು ಬದಲಾವಣೆ ಮಾಡಬೇಕು ಅನ್ನೋದನ್ನು ಯಾವ ರೀತಿ ದ್ವೇಷಿಸ್ತಾರೆ ಅನ್ನೋದನ್ನು ಒಂದು ಉದಾಹರಣೆ. ಆದರೆ UPA ಸರ್ಕಾರದ ಪ್ರತಿಯೊಂದು ಯೋಜನೆಗಳು RTIನ ಮೊದಲು ವಿರೋಧ ಮಾಡಿದ್ರು, ರೈಟ್ ಟು ಎಜುಕೇಷನು ತದನಂತರ ಅಳವಡಿಸ್ಕೊಂಡ್ರು, RTI ವಿರೋಧ ಮಾಡಿದ್ರು, ತದನಂತರ ಅಳವಡಿಸ್ಕೊಂಡ್ರು. ಹಾಗೆಯೇ ಆಧಾರ್ ಕಾರ್ಡನ್ನು ದೊಡ್ಡ ಮಟ್ಟದಲ್ಲಿ ಇದು ಅವಶ್ಯಕತೆ ಇಲ್ಲ, ಫ್ರಾಡು ಅಂತ ಹೇಳಿದ್ರು. ಈಗ ಆಧಾರ್ ಕಾರ್ಡೇ ಮುಖ್ಯವಾದಂಥ ಅಂಶ ಅಂತ ಅನ್ನೋದನ್ನು ಅವರು ಅಳವಡಿಸ್ಕೊಂಡಿದ್ದಾರೆ. ಅದೇ ರೀತಿ ಇವಾಗ MNREGAನ ಅವರಿಗೆ ಮಹಾತ್ಮ ಗಾಂಧಿ ಅವರ ಹೆಸರಿರೋದೇ ಒಂದು ಎಲ್ಲೋ ಒಂದು ಕಡೆ ನೋವಾಗಿದೆ ಅಂತ ಭಾವಿಸ್ತೇನೆ. ಮಹಾತ್ಮ ಗಾಂಧಿ ಹೊರ ದೇಶದಲ್ಲಿ ಹೋಗ್ಬಿಟ್ಟು ಮಹಾತ್ಮ ಗಾಂಧಿ ಹೆಸರನ್ನು ಬಳಸ್ಕೋತಾರೆ, ಇಲ್ಲಿ ಬಂದು ಮಹಾತ್ಮ ಗಾಂಧಿಯ ಒಂದು ಹೆಸರನ್ನು ಬದಲಾವಣೆ ಮಾಡಲಿಕ್ಕೆ ರಾಮ್ ಅಂತ ತರಲಿಕ್ಕೆ ಹೊರಟಿದ್ದಾರೆ, VB Ram ಅಂತ. ಹಾಗೆಯೇ ಇವತ್ತು MNREGAದು ಇರಬೇಕಾಗಿರೋಂಥದ್ದು ನಾವು ಟ್ಯಾಕ್ಸ್ ಪೇಡ್ ಏನು ಕೊಡ್ತೀವಿ ಕೇಂದ್ರ ಸರ್ಕಾರಕ್ಕೆ, ಶೇಕಡವಾರು 100ರಷ್ಟನ್ನ ಬಳಸ್ಕೋಬೇಕು. ಈಗ ಎಲ್ಲೋ ಒಂದು ಕಡೆ ಸ್ಟೇಟ್ ಗೌರ್ಮೆಂಟ್ ಮೇಲೆ, ರಾಜ್ಯ ಸರ್ಕಾರದ ಮೇಲೆ 40% ಎಲ್ಲ ರೀತಿಯಲ್ಲೂ ಹೊರೆ ಹಾಕುವಂಥ ಒಂದು ವಿಭಿನ್ನವಾದಂಥ ಪ್ರಯತ್ನ ಕೇಂದ್ರ ಸರ್ಕಾರ ಹುನ್ನಾರ ಮಾಡಲಿಕ್ಕೆ ಹೊರಟಿದೆ. ಅದನ್ನು ನಾವು ದೇಶವ್ಯಾಪ್ತಿ ಪ್ರತಿಭಟನೆ ಮಾಡ್ತೇವೆ. ಇದು ಸರಿಯಲ್ಲ, ಬಡವರ ವಿರುದ್ಧ ಇರೋಂಥ BJP ಸರ್ಕಾರ ಅಂತ ಹೇಳಲಿಕ್ಕೆ ಹೊರಟಿದ್ದೇವೆ ನಾವು.
ಸರ್, ಇದು ನೀವು ಅನುದಾನ ಕೊಟ್ಟಿಲ್ಲ ಅನ್ನೋಂಥ ವಿಚಾರವನ್ನು ಹೇಳ್ತಾರೆ. ಅದೇ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಆಗಿಲ್ಲ, ಹೀಗಾಗಿ ಕೇಂದ್ರ ಸರ್ಕಾರದ ಯಾವುದೇ ಹಣ ಬರ್ತಾ ಇಲ್ಲ ಅನ್ನೋಂಥದ್ದು ಆರೋಪ ಇದೆ.
ಅಲ್ಲ, ನಾನು ನಿನ್ನೆ ಎತ್ತಿದಂಥ ಪ್ರಶ್ನೆ ಏನು ಅಂತಂದರೆ, ಇವತ್ತು ಸಹಕಾರ ಸಂಘಗಳು ಚುನಾವಣೆ ಮೂಲಕ ಗೆದ್ಕೊಂಬರ್ತಾರೆ. ಅದೇನಾಗಿದೆ ನಿಮ್ಮ ಗಮನಕ್ಕಿರಲಿ, ಮಾಧ್ಯಮದವರ ಗಮನಕ್ಕೆ ಮತ್ತು ಕರ್ನಾಟಕ ರಾಜ್ಯದ ಎಲ್ಲ ಜನತೆಗೆ ಹೋಗಲಿ, 25% ಹೊಸಬ್ರನ್ನ ನೋಂದಾಯಿಸ್ಕೊಳ್ಳೋಂಥ ಅವಕಾಶ ಇದೆ, ಅದನ್ನು ಮಾಡೋದಿಲ್ಲ ಒಂದು. ಆಮೇಲೆ ಸಾಲ ಕೊಡೋಂಥ ಪ್ರಕ್ರಿಯೆ ಏನು, ಯಾರು ಹಳಬ್ರು ಇರ್ತಾರೋ ಅವ್ರಿಗೆ ಕೊಡ್ಕೊಂಬರ್ತಾ ಇರ್ತಾರೆ. ಹೊಸ ರೈತರಿಗೆ, ಈಗ ಉದಯೋನ್ಮುಖವಾದಂಥ ಯುವಕರಿಗೆ ಕೊಡೋಂಥ ಪದ್ಧತಿ ಅಲ್ಲಿ ಫಾಲೋ ಮಾಡಲ್ಲ. ಎರಡನೇದು, ಮೂರನೇದು, ಇದು ನಬಾರ್ಡಿಂದ ಬರೋಂಥ ದುಡ್ಡು, ಕೇಂದ್ರ ಸರ್ಕಾರದ ಟ್ಯಾಕ್ಸ್ ಪೇಡ್ ಮನಿ. ಇದನ್ನು ಚುನಾವಣೆಯಲ್ಲಿ ಗೆಲ್ತೇವೆ ಅಂಥೇಳಿ ರಾಜಕೀಯದ ಲಾಭಕ್ಕೋಸ್ಕರ ಈ ಹಣವನ್ನು ಅದೇ ಒಂದು ಗುಂಪನ್ನು ಮಾಡ್ಕೊಂಡು ರಾಜಕೀಯದ ದುರುದ್ದೇಶದಲ್ಲಿ ಯಾವುದೇ ಒಬ್ಬ ರೈತನಿಗೆ ತಲುಪಿಸ್ದಲೆ ಯಾರು ಬಲಿಷ್ಠ ಇರ್ತಾನೆ ಅವನು ಕಪಿ ಮುಷ್ಟಿಲಿ ಹಿಡ್ಕೊಂಡು ಈ ಬ್ಯಾಂಕ್ಗಳು ನಡೆಸೋದನ್ನು ವಿರೋಧ ಮಾಡೋಕ್ಕೋಸ್ಕರ ನಾನು ಈ ಮಾತನ್ನು ಹೇಳ್ತಾ ಇದ್ದೇನೆ. ಇದನ್ನು ಕೇಂದ್ರ ಸರ್ಕಾರದ ದುಡ್ಡು ಇವತ್ತು ಟ್ಯಾಕ್ಸ್ ಪೇಯ್ಡ್ ಮನಿನ ಯಾವ ರೀತಿ ರಾಜ್ಯ ಸರ್ಕಾರದವರು ಇದನ್ನು ಮಾನಿಟ್ರ್ ಮಾಡಿಕೊಡಿ, ಒಂದು ಕಮಿಟಿ ಇಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ ನಾನು.
ಇದು ಪ್ರೈವೇಟ್ ಬಿಲ್ ಏನಾದರೂ ಮೂವ್ ಮಾಡ್ತಾರೆ ಇದ್ರ ಬಗ್ಗೆ, ಈ ಥರದ್ದು ಇದ್ರ ಬಗ್ಗೆ?
ಹೌದು, ನಾನು ಮುಂದಿನ ತಿಂಗಳಲ್ಲಿ ನಾನು ಪ್ರೈವೇಟ್ ಬಿಲ್, ಮುಂದಿನ ಅಧಿವೇಶನದಲ್ಲಿ ಪ್ರೈವೇಟ್ ಬಿಲ್ಲನ್ನು ಮೂವ್ ಮಾಡ್ಲಿಕ್ಕೆ ಕೊಟ್ಟಿದ್ದೇನೆ. ಈಗ ನಾನು ಒಂದು ಪ್ರೈವೇಟ್ ಬಿಲ್ಲನ್ನು ತರಲಿಕ್ಕೆ ಕೊಟ್ಟಿದ್ದೇನೆ. ಯಾವ ರೀತಿ ಅಂತ ಅಂದರೆ, ಮಕ್ಕಳುಗಳು 15 ವರ್ಷದ ಒಳಗಡೆ ಇರೋಂಥ ಮಕ್ಕಳಿಗೆ ಸಾಮಾಜಿಕ ತಾಣವನ್ನು ಯಾವ್ದಾರ ರೀತಿಯಲ್ಲಿ IT ನಮ್ಮ ಕಡೆ ಸರ್ಕಾರ, ರಾಜ್ಯ ಸರ್ಕಾರದಲ್ಲಿ ಬರೋಲ್ಲ, ಅದನ್ನು ನಿಲ್ಲಿಸಬೇಕು, ಬ್ಯಾನ್ ಮಾಡಬೇಕು, ನಿಷೇಧಿಸಬೇಕು ಅನ್ನೋದನ್ನು ಪ್ರೈವೇಟ್ ಬಿಲ್ಲನ್ನು ತರಲಿಕ್ಕೆ ಕೊಟ್ಟಿದ್ದೆ ನಾನು.